ಹಾಯ್ ಫ್ರೆಂಡ್ಸ್, ನಾನಿವತ್ತು ಶ್ರೀರಂಗಪಟ್ಟಣ ಹೋಗ್ತಾಯಿದ್ದೀವಿ. ಬನ್ನಿ ಅಲ್ಲಿಗೆ ಹೋಗೋಣ. ಅಲ್ಲಿ ನಾವು ಮ ತುಂಬಾ ಅದ್ಭುತವಾದ ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೀವಿ ನೋಡಿ. ಈಗ ನಾವು ರಂಗನಾಥ ದೇವಸ್ಥಾನದ ಒಳಗಡೆ ಇದ್ದೀವಿ. ಈಗ ಅದು ವೀಡಿಯೋಸ್ ಮಾಡೋಂಗಿಲ್ಲ ಅಂತ ಹೇಳಿದ್ರು. ನನಗೆ ಸ್ವಲ್ಪ ಮಾಡ್ಕೋಬೇಕು, ನನ್ನ ವ್ಯೂಸ್ಗೆಲ್ಲ ತೋರಿಸ್ಬೇಕು ಅನ್ನೋಷ್ಟು ಆಸೆ ಆಯಿತು. ಸ್ವಲ್ಪನಾದರೂ ನೋಡ್ಕೊಳ್ಳಿ, ಪ್ರತಿಯೊಂದನ್ನು ಕಲ್ಲಲ್ಲಿ ಕೆತ್ತಿ ಮಾಡಿರುವಂತಹ ದೇವಸ್ಥಾನ ಇದು. ನಿಮಗೆ ಹಾಗೆಯೇ ನಮಗೆ ಟೈಮ್ ಆಗೋಯ್ತು, ಡೋರ್ ಹಾಕ್ತೀವಿ, ಒಂದೂವರೆಗೆಲ್ಲ ಡೋರ್ ಹಾಕ್ಬಿಡ್ತಾರೆ. ನಮ್ಮನ್ನ ಒಳಗಡೆ ನಾವು ಒಳಗಡೆ ಹಾದೋ, ಆದರೆ ಒಂದೂವರೆ ಆಯಿತು, ಡೋರ್ ಹಾಕ್ಬಿಟ್ರು ಒಂದೂವರೆ ಕರೆಕ್ಟಾಗಿ. ಹಾಗೆಯೇ ನಾನು ಚಿಕ್ಕದಾಗಿ ಪ್ರತಿಯೊಂದು ನಮ್ಮ ಅಂದರೆ ದೇವರು ವೆಂಕಟರಮಣ ಸ್ವಾಮಿದು ಪ್ರತಿಯೊಂದು ದೇವರು ಅಲ್ಲಿ ಇದೆ. ಹಾಗೆಯೇ ಡೋರ್ ಹಾಕಿದ್ಮೇಲೆ ನೋಡಿ ಈ ಥರ ಓಪನ್ ಮಾಡ್ತಾರೆ. ಅಲ್ಲಿಂದ ನಾವು ಬರಬೇಕಾಗುತ್ತೆ, ಚಿಕ್ಕ ಕಿಂಡಿಯಿಂದ ನಾವು ಬರಬೇಕು. ಅಂದರೆ ಡೋರ್ ಹಾಕಿದ್ಮೇಲೆ ಒಳಗಡೆ ಇರೋರ್ನೆಲ್ಲವ ಈ ಥರ ಬಿಡ್ತಾರೆ. ಬಿಟ್ಟು ಆದಮೇಲೆ ನಾವು ಹೊರಗಡೆ ಬಂದು ಅಂತೂ ಇಂತೂ ಹೊರಗಡೆ ದೇವ್ರ ದರ್ಶನ ನಮಗೆ ಸೂಪರಾಗಿ ಆಯಿತು. ಹಾಗೆಯೇ ಹೊರಗಡೆ ಒಂದು ಸ್ವಲ್ಪ ನಿಮಗೆ ವೀಡಿಯೋಸ್ ಮಾಡಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ, ತುಂಬಾ ಚೆನ್ನಾಗಿದೆ. ಆರಾಮಾಗಿ ನಿಜವಾಗ್ಲೂ ಸೂಪರಾಗಿ ಬರ್ಬೋದು. ಅಂದರೆ ನಿಮಗೆ ತುಂಬ ಈಸಿಯಾಗಿ ಬರ್ಬೋದು, ತುಂಬ ಕಷ್ಟ ಅಂತ ಏನಿಲ್ಲ. ಟ್ರೈನಲ್ಲಾದ್ರೂ ಬರ್ಬೋದು, ಬಸ್ಸಲ್ಲಾದರೂ ಬರ್ಬೋದು. ಟ್ರೈನಲ್ಲಿ ಬಂದರೆ ನಿಮಗೆ ತುಂಬಾ ಅಂದರೆ ಹಿಂಭಾಗ ದೇವಸ್ಥಾನದ ಹಿಂಭಾಗನೇ ಬಂದರೆ ಒಂದಷ್ಟು ದೂರ ನಡ್ಕೊಂಡು ಬರಬೇಕಾಗತ್ತೆ ಅಷ್ಟೇ. ಇಲ್ಲ ನಡ್ಕೊಂಡು ಬರೋಕ್ಕೆ ಇಷ್ಟ ಇಲ್ಲ ಅನ್ನೋರು ಆಟೋದಲ್ಲೇ ಬಂದುಬಿಡ್ಬೋದು. ಹಾಗೆಯೇ ನಾವು ಅಲ್ಲಿ ದೇವ್ರ ದರ್ಶನ ಮುಗಿಸ್ಕೊಂಡು ನಾವೇನು ಮಾಡ್ದೋ, ಶ್ರೀರಂಗಪಟ್ಟಣದಲ್ಲಿ ಬಸ್ಸು ನಮಗೆ ತುಂಬ ರಶ್ ಇತ್ತು, ಬೇಡ ಅಂದ್ಬಿಟ್ಟು ನಾವು ಮೈಸೂರಿಗೆ ಹೊರಟ್ಬಿಟ್ಟು. ಮೈಸೂರಿಗೆ ಹೋದರೆ ಅಲ್ಲಿ ಮೈಸೂರಲ್ಲಿ ನೋಡಿ ಪೂರ್ತಿ ಇಲ್ಲಿ ನಿಂತಿರೋ ಜನ ಎಲ್ಲ ಪೂರ್ತಿ ಬ್ಯಾಂಗ್ಳೂರ್ಗೆ ಹೋಗೋ ಜನನೇ ಇದು. ಬೆಂಗಳೂರು ಜನ ಇಲ್ಲಿ ಟಿಕೆಟ್ ತಗೊಳ್ಳೋಕ್ಕೆ ಫುಲ್ಲು ಕ್ಯೂ ನಿಂತಿದೆ. ನಾವು ಕರೆಕ್ಟಾಗಿ ಮೂರು ಗಂಟೆಗೆ ಹೋದರು ಆರು ಗಂಟೆ ಅಲ್ಲೇ ಆಗೋಯ್ತು ನಮಗೆ ಟಿಕೆಟ್ ತಗೊಳ್ಳೋಕ್ಕೆ. ಅಷ್ಟು ಜನ ಅಂದರೆ ಅಷ್ಟು ಜನ. ಅಲ್ಲಿಂದ ನಾವು ಅಂತೂ ಇಂತೂ ಮೈಸೂರಿಗೆ ಅಂದರೆ ಕೆಂಗೇರಿಗೆ ಬಂದು, ಕೆಂಗೇರಿ ರೈಲ್ವೆ ಸ್ಟೇಷನ್ ಅಂದರೆ ಮೆಟ್ರೋ ಸ್ಟೇಷನ್ ಹತ್ರ ನಾವು ಬಂದಿದ್ದೀವಿ. ಮೆಟ್ರೋ ಸ್ಟೇಷನ್ ಹತ್ರ ಬಂದರೆ ನೋಡಿ ಒಂಬತ್ತು ಗಂಟೆ ರಾತ್ರಿ ಅಲ್ಲಿ ನಾವು ಬರಬೇಕಾದ್ರೆ, ನಾವು ಅಲ್ಲಿಗೆ ಬಂದಾಗ ಒಂಬತ್ತು ಗಂಟೆ ರಾತ್ರಿ ನೋಡಿ ಎಷ್ಟು ಕತ್ತಲು ಆಗಿದೆ ಅಂತ. ಅಂದರೆ ನಮಗೆ ಅಷ್ಟು ರಶ್ ಇತ್ತು, ತುಂಬ ಅಂದರೆ ತುಂಬ ರಶ್ ಇತ್ತು. ಒಂಬತ್ತು ಗಂಟೆಗೆ ನಾವು ಕೆಂಗೇರಿಯಿಂದ ನಾವು ಮೆಟ್ರೋ ಟ್ರೈನ್ಗೆ ನಾವು ಹತ್ಕೊಂಡಿದ್ದೀವಿ. ಕೆಂಗೇರಿಯಿಂದ ಮೆಜೆಸ್ಟಿಕ್ಗೆ ನಾವು ಟಿಕೆಟ್ ತೊಗೊಂಡು ಹತ್ಕೊಂಡು ಆಗ ಅಲ್ಲಿಂದ ನಾವು ಪೂರ್ತಿ ನೋಡಿ ಮೆಜೆಸ್ಟಿಕ್ಗೆ ಹೋಗ್ಬೇಕಿವಾಗ.
ಹಾಗೆಯೇ ನಾವು ಮೆಟ್ರೋಯಿಂದ ಇಳಿದುಬಿಟ್ಟು ನೋಡಿ, ಮೆಟ್ರೋಯಿಂದ ಇಳಿದುಬಿಟ್ಟು ನಾವಿವಾಗ ಮೆಟ್ರೋ ಅಂದರೆ ಮೆಜೆಸ್ಟಿಕ್ಕನ್ನು ಸ್ವಲ್ಪ ವೀಡಿಯೋಸ್ ಮಾಡಿಕೊಂಡು ಬಸ್ ಸ್ಟಾಪದ, ಅಂದರೆ ತುಂಬಾ ಬ ಅಂದರೆ ಒಂದೊಂದು ಊರಿನ ಬಸ್ ಸ್ಟಾಪ್ ಇದೆ. ಆದರೆ ಇದು ಯಾವ ಊರು ಬಸ್ ಸ್ಟಾಪ್ ಅಂತ ಗೊತ್ತಿಲ್ಲ. ನಾನು ಸುಮ್ಮನೆ ಹಾಗೇ ಚೆನ್ನಾಗಿ ಕಾಣಿಸ್ತಾ ಇತ್ತು, ಅದಕ್ಕೆ ವೀಡಿಯೋಸ್ ಮಾಡಿಕೊಂಡೆ. ನೋಡಿ, ಎಲ್ಲ ಕಡೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ, ಎಷ್ಟು ಚೆನ್ನಾಗಿ ನೈಟ್ ಹೊತ್ತು ಎಷ್ಟು ತುಂಬಾ ಅದ್ಭುತವಾಗಿತ್ತು. ಅದಕ್ಕೆ ನೋಡೋಕ್ಕೆ ಒಂದು ಚೆನ್ನಾಗಿ ಕಾಣಿಸ್ತಾ ಇದೆಯಲ್ಲ ಅಂತ ನಾನು ವೀಡಿಯೋಸ್ ಮಾಡಿಕೊಂಡೆ. ಆದ್ರೂ ತುಂಬಾ ಟೈಮ್ ಆಗಿತ್ತು, ಮತ್ತು ನಮಗೆ ರೀಚ್ ಆಗಬೇಕು ಅನ್ನೋದೊಂದು ಕುತೂಹಲ. ಹಾಗಾಗಿ ನಾನು ನೀಟಾಗಿ ವೀಡಿಯೋಸ್ ಮಾಡ್ಕೊಳ್ಳೋಕ್ಕಾಗಿಲ್ಲ. ಹಾಗೆಯೇ ಒಂದು ಸ್ವಲ್ಪ ನೀಟ್ ಸ್ವಲ್ಪ ಒಂದು ಇದಾಗಿ ಮಾಡ್ಕೊಂಡಿದ್ದೀನಿ ನೋಡಿ. ಹಾಗೆಯೇ ಎಷ್ಟು ಚೆನ್ನಾಗಿ ನೋಡಿ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ನ ಪ್ರೆಸ್ ಮಾಡಿ.